ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ದೇವರು ಇವತ್ತು ನಿಮಗಾಗಿ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೆಹೋವನ ಬರೆದ ಸುವಾರ್ತೆ 6ನೇ ಅಧ್ಯಾಯ 67ರಿಂದ 68ನೇ ವಚನ ಓದೋಣ.
ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 67 68 ವಚನ. ಯೇಸು ಇದನ್ನು ನೋಡಿ,
ಯೇಸು ಇದನ್ನು ನೋಡಿ,
ತನ್ನ 12 ಮಂದಿಯನ್ನು,
ತನ್ನ 12 ಮಂದಿಯನ್ನು,
ನೀವು ಸಹ ಹೋಗಬೇಕೆಂದಿದ್ದೀರಾ
ನೀವು ಸಹ ಹೋಗಬೇಕು ಅಂದಿದ್ದೀರಾ ಎಂದು ಕೇಳಿದಕ್ಕೆ, ಸಿಮೋನ್ ಪೇತ್ರನು, ಸ್ವಾಮಿ, ನಿನ್ನನ್ನು ಬಿಟ್ಟು
ಎಂದು ಕೇಳಿದಕ್ಕೆ, ಸಿಮೋನ್ ಪೇತ್ರನು, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ಯಾರ ಬಳಿಗೆ ಹೋಗೋಣ?
ನಾವು ಇನ್ಯಾರ ಬಳಿಗೆ ಹೋಗೋಣ?
ನಿನ್ನಲ್ಲಿ ನಿತ್ಯ ಜೀವವನ್ನುಂಟು ಮಾಡುವ
ನಿನ್ನಲ್ಲಿ ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳು ಉಂಟು.
ವಾಕ್ಯಗಳು ಆಮೆನ್.
ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗ್ಲಿ. ವಾಕ್ಯ ಇನ್ನೊಂದ್ಸಲ ಓದ್ಕೋಣ, ಓದು.
ಯೇಸು ಇದನ್ನು ನೋಡಿ,
ಯೇಸು ನೋಡಿದಾನು. ಅಲ್ಲೆಲೂಯಾ.
ಹಲ್ಲೆಲೂಯಾ.
ಯೇಸು ಇದನ್ನು ನೋಡ್ಯಾನ.
ಆಮೆನ್. ಹಲ್ಲೆಲೂಯಾ.
ಅಂದ್ರೆ ಜನಗಳನ್ನು ನೋಡ್ಯಾನ, ಅಲ್ಲಿರೋ ಮಾತುಗಳನ್ನು ಆಡಿದ್ದು ಅವರು ಏನು ದೇವರ ಮಾತನ್ನು ಕೇಳಿಕೆಸಿ ಬಿಟ್ಟು ಹೋಗದನ್ನು ನೋಡ್ಯಾನ.
ದೇವರಿಗೆ ಸ್ತೋತ್ರ.
ಅದನ್ನು ನೋಡಿ ಏನಂತ? ಓಕೆ, ಓದು.
ತನ್ನ 12 ಮಂದಿಯನ್ನು,
ತನ್ನ 12 ಮಂದಿ, ಯಾರು? ತನ್ನ 12 ಮಂದಿಯನ್ನು.
ಆಮೆನ್. ಹಲ್ಲೆಲೂಯಾ.
ಅವರಿರುವ ಅಲ್ಲ, ಅವರು ಇವರು ಇವರು ಅಲ್ಲ, ತನ್ನ 12 ಮಂದಿಯನ್ನು.
ನೀವು ಸಹ ಹೋಗಬೇಕೆಂದಿದ್ದೀರಾ?
ನೀವು ಸಹ ಹೋಗಬೇಕೆಂದಿದ್ದೀರಾ? ದೇವರಿಗೆ ಸ್ತೋತ್ರ. ನೀವು ಹೋಗಬೇಕಂದಿದ್ರೆ ಹೋಗ್ರಿ. ದೇವ್ರ ಅಡ್ಡ ಮಾಡಕ್ ಆಗೋದಿಲ್ಲ, ದೇವ್ರ ಅಡ್ಡ ಹಿಡಿಯಕ್ ಬರಲ್ಲ, ದೇವ್ರ ಕೈ ಹಿಡಿಯಕ್ ಬರಲ್ಲ. ಹೋಗ್ಬೇಕಂದ್ರೆ ಹೋಗ್ರಿ, ಅಡ್ಡಿ ಬರಲ್ಲ. ವಾಕ್ಯ ತಲುಪ್ಯದ, ನೀವು ಹೋಗ್ಬೇಕಂದ್ರೆ ಹೋಗ್ರಿ. ಅಲ್ಲೆಲೂಯಾ.
ಹಲ್ಲೆಲೂಯಾ.
ನೀವೆಲ್ಲ ನೋಡಿದ್ರಿ ಚಮತ್ಕಾರ. ಹೋಗ್ಬೇಕಂದ್ರೆ ಹೋಗ್ರಿ, ಅದ್ಭುತ ಮಾಡ್ಯಾನ, ನಿಮ್ಮ ನಡುವೆ ಮಾಡ್ಯಾನ. ನೀವು ನೋಡ್ರಿ, ನಿನ್ನ ಕುಟುಂಬದಾಗ ಮಾಡ್ಯಾನ, ನಿನ್ನ ಮನ್ಯಾಗ ಮಾಡ್ಯಾನ, ನಿನ್ನ ಸಂಸಾರದಾಗ ಮಾಡ್ಯಾನ. ನೀವು ಕೂಡ ಹೋಗ್ಬೇಕಂದ್ರೆ ಹೋಗ್ರಿ. ನಾನು ದೇವರ ವಾಕ್ಯ ಸಾರೋದಿಲ್ಲ, ನಾನು ದೇವರ ಮಾತುಗಳನ್ನು ಆಡಲ್ಲ, ದೇವರ ಬಗ್ಗೆ ಹೇಳಲ್ಲ, ಬಿಡ್ತೇನೆ ಬಿಡು. ಅಲ್ಲೆಲೂಯಾ. ನಾನು ಪ್ರಾರ್ಥನೆ ಮಾಡಲ್ಲ, ಒಲ್ಲೆನು ಬಿಡು. ನಾನು ವಾಕ್ಯ ಓದಲ್ಲ, ಬಿಡ್ತೇನೆ ಬಿಡು. ನಾನು ಯಾರಿಗೆ ಸುವಾರ್ತೆ ಹೇಳಿ ಏನು ಕಾರ್ಯನೇ ಆಗ್ತಾ ಇಲ್ಲ, ನಾನು ಯಾರಿಗೆ ಪ್ರಾರ್ಥನೆ ಮಾಡ್ಲಿ ಏನು ಚಮತ್ಕಾರನೇ ಆಗ್ತಾ ಇಲ್ಲ, ನಾನು ಯಾರಿಗೇನು ಹೇಳಲಿ, ಒಂದು ನಿರಾಶೆ ಆಗಿದವರಿಗೆ ದೇವ್ರು ಹೇಳ್ತಾನ, ಬಿಡ್ತೇನು ಬಿಡು. ಅಲ್ಲೆಲೂಯಾ. ಕರ್ದಾತನೇ ಹೇಳಕತ್ತಾನ, ನೀವು ಕೂಡ ಹೋಗ್ತಾರ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ಮುಂದ ವಾಕ್ಯ ತಿಳ್ಕೋರಿ, ನಿತ್ಯ ಜೀವನ ವಾಕ್ಯ ಆತನಲ್ಲೇ ಆದ.
ಆಮೆನ್. ಹಲ್ಲೆಲೂಯಾ.
ಅನಂತ ಜೀವನ ಕೊಡೋ ದಾರಿ ಪರಮಾತ್ಮನಲ್ಲೇ ಆದ. ಇವತ್ತ ನಿನಗೆ ಬೇಜಾರಾಗ್ತಿರ್ಬೋದು, ನಾನು ದೇವರನ್ನ ಒಲ್ಲೆ ಅಂತಿರ್ಬೋದು ನೀನು, ನನಗೆ ಬೇಡ ಏಸು ಅನ್ಕೊಂಡಿರ್ಬೋದು ನೀನು, ನನಗೆ ದೇವರೇ ಬೇಡ, ನನ್ ಬೇಜಾರಾಗಿ ನನ್ ಕೆಲ್ಸ ಏನ್ ಆಗವಲ್ದು.
ಆಮೆನ್. ಹಲ್ಲೆಲೂಯಾ.
ದೇವರಿಗೆ ಸ್ತೋತ್ರ. ಕೆಲ್ಸ ಆಗ್ಲಕತ್ತವ, ನಿನಗೆ ಅರ್ಥ ಆಗ್ತಾ ಇಲ್ಲ.
ದೇವರನ್ನ ಬಿಟ್ರೆ ಕೆಲ್ಸ ಆಗಲ್ಲ, ಇನ್ನೀಟು ಎದುರಾಗ್ತದ. ದೇವರನ್ನ ಹಿಡ್ಕೊಂಡ್ರೆ ಕೆಲ್ಸ ಸರಳ ಆಗ್ತವ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ. ಆ ವಾಕ್ಯ ಓದು, ಮುಂದೆ ಓದೋಕೆ.
ನೀವು ಸಹ ಹೋಗಬೇಕೆಂದಿದ್ದೀರಾ
ನೀವು ಸಹ ಹೋಗಬೇಕಂದಿದ್ದೀರಾ ಎಂದು ಕೇಳಿದ್ದಕ್ಕೆ ಸಿಮೋನ್ ಪೇತ್ರನು, ಸ್ವಾಮಿ,
ಎಂದು ಕೇಳಿದ್ದಕ್ಕೆ ಸಿಮೋನ್ ಪೇತ್ರನು, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ಯಾರ ಬಳಿಗೆ ಹೋಗೋಣ?
ನಿನ್ನನ್ನು ಬಿಟ್ಟು ಇನ್ಯಾರ ಬಳಿಗೆ ಹೋಗೋಣ?
ಆಮೆನ್.
ಹಾಲೆಲೂಯಾ. ಮುಂದೆ ಓದು.
ನಿನ್ನಲ್ಲಿ ನಿತ್ಯ ಜೀವನ ಉಂಟು ಮಾಡುವ ವಾಕ್ಯಗಳುಂಟು.
ನಿನ್ನಲ್ಲಿ ನಿತ್ಯ ಜೀವನ ವಾಕ್ಯಗಳು ಉಂಟು. ಹಾಲೆಲೂಯಾ.
ಹಲ್ಲೆಲೂಯಾ.
ಯಾವ ವಾಕ್ಯಗಳು ಉಂಟು?
ನಿತ್ಯ ಜೀವನದ ವಾಕ್ಯಗಳು.
ನಿತ್ಯ ಜೀವನದ ವಾಕ್ಯಗಳು ಉಂಟು. ಆಮೇನ್.
ಆಮೆನ್. ಹಲ್ಲೆಲೂಯಾ.
ನೀವ್ ಅನ್ಕೊಂಡ್ರೆ ನಾನು ಬಿಟ್ಟು ಬಿಟ್ರೆ ಎಲ್ಲ ಸರಿ ಹೋಗ್ತದೆ. ಕರ್ದಾತನಿಗೆ ಕರ್ದಾತನಲ್ಲ, ನಂಬಿಗಸ್ತನ. ಅಪನಂಬಿಗಸ್ತರು ನಾವು ನೀವಿದ್ದೀವಿ.
ಹಲ್ಲೆಲೂಯಾ.
ನಮ್ಮಲ್ಲಿ ವಿಶ್ವಾಸ ಕಮ್ಮಾಗೋಣ ಒಂದು ಮಾತು, ವಿಶ್ವಾಸದಾಗ ಬರೋಣ ಇನ್ನೊಂದು ಮಾತು, ದೇವರ ಚಮತ್ಕಾರ ನೋಡೋಣ ಒಂದು ಮಾತು, ದೇವರ ಅದ್ಭುತ ನೋಡೋಣ ಒಂದು ಮಾತು, ಚಮತ್ಕಾರ ಕಾಣವಲು ಅದ್ಭುತ ಕಾಣವಲು ಒಂದು ಮಾತು.
ಹಲ್ಲೆಲೂಯಾ.
ಹಾಲೆಲೂಯಾ. ಯಾಕ ನಿನ್ನ ಮನಸ್ಸಿನಾಗ ಅಪನಂಬಿಕೆ ಬಂತು? ಯಾಕ ನಿನ್ನ ಮನಸ್ಸಿನಾಗ ಬಿಡ್ಬೇಕಂತ ಅನ್ಸಕತ್ತದ? ದೇವರನ್ನ ಬಿಟ್ರೆ ನೀನ್ ಏನು ಮಾಡಪ್ಲೇ ಇಲ್ಲ. ದೇವರನ್ನ ಪ್ರಾರ್ಥನಾ, ದೇವರನ್ನ ವಾಕ್ಯ, ದೇವರ ಆತ್ಮಲಿಂದಲೇ ನಿನ್ನ ಕೆಲ್ಸಗಳಾಗ್ತವ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ.
ಹಲ್ಲೆಲೂಯಾ.
ನೀವು ಬಿಟ್ಟು ಇನ್ಯಾರ ಬಳಿಗೆ ಹೋಗ್ತ್ರಿ? ಸತ್ಯವನ್ನು ತಿಳಿದದ, ನಿನ್ನ ಕುಟುಂಬಕ್ಕೆ ತಿಳಿದದ, ನಿನ್ನ ಮಗನಿಗೆ ತಿಳಿದದ, ನಿಮ್ಮ ಮಿಸ್ಸಸ್ ನಿಮ್ಮ ಹೆಂಡತಿಗೆ ತಿಳಿದದ, ಅಕ್ಕ ತಂಗಿಯರಿಗೆ ತಿಳಿದರ, ಅಣ್ಣ ತಂಬರಿಗೆ ತಿಳಿದರ, ತಂದೆ ತಾಯಿ ನಿನ್ನ ಕುಟುಂಬದ ಪೂರ ಬಂಧು ಬಳಗಕ್ಕೆ ತಿಳಿದದ.
ಆಮೆನ್.
ನೀವ್ ಈಗ ಬಿಟ್ಟು ಯಾರ ಬಳಿ ಹೋಗ್ತೀರಿ?
ಹಲ್ಲೆಲೂಯಾ.
ಹಾಲೆಲೂಯಾ. ನಿತ್ಯ ಜೀವನದ ವಾಕ್ಯ ದೇವರಲ್ಲೇ ಉಂಟಾದ.
ಆಮೆನ್. ಹಲ್ಲೆಲೂಯಾ.
ನೀವು ಬಿಟ್ಟು ಇನ್ನೊಬ್ಬರ ಬಳಿ ಯಾರ ಬಳಿ ಹೋಗ್ತೀರಿ? ಹಾಲೆಲೂಯಾ. ಬೇರೆ ಚರ್ಚಿಗೆ ಹೋಗ್ತೀರಾ, ಬೇರೆ ಸಭೆಗೆ ಹೋಗ್ತೀರಾ, ಬೇರೆ ಸೇವಕನ ಬಳಿ ಹೋಗ್ತೀರಾ? ಅಲ್ಲ, ದೇವರದ ಮಾತಾದಲ್ಲಿ ನಡಿ, ಈ ಚರ್ಚಿನ ಕಾರ್ಯ ಆಗೋಲ್ದು, ಬೇರೆ ಚರ್ಚಿಗೆ ಹೋಗೋಣ, ಬೇರೆ ಪಾಸ್ಟರ್ ಬಳಿ, ಈ ಚರ್ಚ್ ಪಾಸ್ಟರ್ ಕಿವಿಗೆ ಹಾಕಿವಲ್ಲ, ಬೇರೆ ಪಾಸ್ಟರ್. ಇಲ್ಲಿ ದೇವರ ವಾಕ್ಯಗಳದ ಮಾತಾದ, ದೇವರನ್ನ ಮಾತಾದ. ದೇವರ ಮಾಂಸ ತಿಂದವನು ದೇವರ ಬಿಟ್ಟು ಹೋಗಕ್ಕಾಗ ಸಾಧ್ಯ ಇಲ್ಲ.
ಆಮೆನ್.
ದೇವರ ವಾಕ್ಯಗಳು ತಿಂದವನು ದೇವರನ್ನು ಬಿಡಕ್ಕೆ ಸಾಧ್ಯ ಇಲ್ಲ.
ಆಮೆನ್. ಹಲ್ಲೆಲೂಯಾ.
ದೇವರ ವಾಕ್ಯ ತಿಂದಿರಿ ನೀವು.
ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ. ದೇವರು ನಮ್ಮನ್ನು ಕಿವಿಗೆ ಹಾಕಂತ ಇಲ್ಲ, ದೇವರು ನಮ್ಮನ್ನು ನೋಡ್ತಾ ಇಲ್ಲ, ದೇವರು ನನ್ನಿಂದ ದೂರ ಆಗೇನೇನು ಇಲ್ಲ, ಇಲ್ಲ, ಇಲ್ಲ. ನಿನ್ನ ಆ ವಿಶ್ವಾಸದಾಗಿದ್ದು ಮಾತಾಡಬೇಡ.
ಹಲ್ಲೆಲೂಯಾ.
ನೀನ್ ವಿಶ್ವಾಸ ಕಮ್ಮಿ ಮಾಡ್ಕೋಬೇಡ, ಭಯ ಪಡಬೇಡ.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಒಂದು ಧೈರ್ಯ ತಗೋ, ಒಂದು ಬಲ ತಗೋ.
ಆಮೆನ್. ಹಲ್ಲೆಲೂಯಾ.
ದೇವರು ನಿನಗೆ ಏನ್ ಹೇಳ್ತಾ ಇದ್ದಾನೆ? ಧೈರ್ಯದಿಂದ ಇರು, ನೀನ್ ಬಿಟ್ಟು ಹೋಗೋದು ಮಾತಾಡಬಾರ್ದು.
ಹಲ್ಲೆಲೂಯಾ.
ಬಿಟ್ಟು ಹೋದ್ರೆ ಎಲ್ಲಿಗೆ ಹೋಗ್ತಿದಿ?
ಎಲ್ಲಿಗೆ ಹೋಗೋಣ
ಕೀಲಿ ಅತನ ಬಲ್ಲಿ ಆದ, ಪಾತಾಳದ ಕೀಲಿ, ಪರಲೋಕದ ಕೀಲಿ ಅತನ ಬಲ್ಲಿ ಆದ.
ದೇವರಿಗೆ ಸ್ತೋತ್ರ. ದೇವರಿಗೆ ಸ್ತೋತ್ರ.
ನಿತ್ಯ ಜೀವನದ ವಾಕ್ಯಗಳು ನಿನಗ ಪರಮಾತ್ಮ ಆಲ್ರೆಡಿ ತಿಳಿಸ್ಯಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ನನ್ನ ಜೀವನದ ಕಾರ್ಯ ಆಗವಲ್ದ, ಪ್ರಾರ್ಥನೆ ಮಾಡು, ಬಲದಿಂದ ಇರು, ಶಕ್ತಿ ದೇವರ ಶಕ್ತಿಲಿಂತ ನಡಿ, ಧೈರ್ಯ ತಗೋ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ದೇವರು ನಿತ್ಯ ಜೀವನದ ವಾಕ್ಯ ಕೊಟ್ಟನ, ಅದು ಇದಿಲ್ಲ ನಿನಗೆ ಕೊಟ್ಟದ್ದು, ನಿತ್ಯ ಜೀವನದ ವಾಕ್ಯ ಕೊಟ್ಟನ. ಆತನ ಬಲ್ಲಿ ನಿತ್ಯ ಜೀವನದ ವಾಕ್ಯ ಇಟ್ಟನ, ವಾಕ್ಯ ಇಟ್ಟನ ನಿನ್ನ ಜೀವನದಾಗ.
ಆಮೆನ್. ಹಲ್ಲೆಲೂಯಾ.
ನಿನ್ನ ಹೃದಯದಲ್ಲಿ ಸ್ವೀಕಾರ ಮಾಡ್ಕೊ.
ದೇವರಿಗೆ ಸ್ತೋತ್ರ.
ನೀವು ಬಿಟ್ಟು ಕೇಸ್ ಏನು ಮಾಡ್ತೀರಿ?
ಹಲ್ಲೆಲೂಯಾ.
ನೀವ್ ಎಲ್ಲಿಗೆ ಹೋಗ್ಬೇಕಂತ ಮಾಡ್ರಿ? ಅಲ್ಲೆಲೂಯ. ಎಲ್ಲಿಗೆ ಹೋಗ್ತೀರಿ ಬಿಟ್ಟು ಕೇಸ್ ದೇವರನ್ನ? ಪರಮಾತ್ಮಗ ಗೊತ್ತಿಲ್ಲ, ಪರಮಾತ್ಮ ನೋಡವಲ್ಲ, ಪರಮಾತ್ಮ ಕಿವಿಗೆ ಹಾಕ್ಯವಲ್ಲ, ಎಲ್ಲ ಗೊತ್ತದಲ್ಲ. ಅಲ್ಲೆಲೂಯ. ಸ್ವಲ್ಪ ನಂಬಿಕೆ ಇಡ್ಬೇಕು. ದೇವರು ಟೈಮ್ ಕೊಟ್ಟಿರ್ತಾನ, ದೇವರು ಒಂದು ಸಮಯ ಕೊಟ್ಟಿರ್ತಾನ, ಸಮಯ ತಕ್ಕಂತ ಆ ಕಾಲ ಬರೋ ತಕ್ಕ ಕಾಯ್ಬೇಕು.
ಆಮೆನ್. ಹಲ್ಲೆಲೂಯಾ.
ನನ್ ಜೀವನದಾಗ ಆಗವಲ್ಲ, ಆಗ್ಲಕತ್ತದ. ಆ ಕಷ್ಟಗಳು ದೇವರ ಕಡೆಗಿಲಿಂತ ಬರಕತ್ತಾವ. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿರ್ತಾನ, ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿರ್ತಾನ.
ಹಲ್ಲೆಲೂಯಾ.
ಮತ್ತೇನ್ ಮಾಡ್ತಾನ? ಮಹಾಕೃಪೆಯಿಂದ ನಿನಗೆ ಸೇರ್ಸ್ಕೊಂತಾನ.
ಆಮೆನ್. ಹಲ್ಲೆಲೂಯಾ.
ಕ್ಷಣ ಮಾತ್ರ ಬಿಟ್ಟನ ಮಗಳೇ, ಧೈರ್ಯದಿಂದ ಇರು.
ಆಮೆನ್. ಹಲ್ಲೆಲೂಯಾ.
ವಾಕ್ಯ ಓದು, ಫಸ್ಟ್ಲಿಂತ ಓದು.
ಯೇಸು ಇದನ್ನು ನೋಡಿ,
ಯೇಸು ಇದನ್ನು ನೋಡಿ 12 ಮಂದಿಯನ್ನು,
12 ಮಂದಿಯನ್ನು, ನೀವು ಸಹ ಹೋಗಬೇಕೆಂದಿದ್ದೀರಾ?
ಹೋಗಬೇಕಂದಿದ್ರ, ನೀವು ಸಹ ಹೋಗ್ಬೇಕಂದಿದ್ರ, ನೀವ್ ಎಲ್ಲಿಗೆ ಹೋಗ್ಬೇಕಂತ ಮಾಡ್ರಿ? ನೀ ಯಾವ ಊರಿಗೆ ಹೋಗ್ಬೇಕಂತ ಮಾಡಿದಿ? ನೀ ಯಾವ ದೇಶಕ್ಕೆ ಹೋಗ್ಬೇಕಂತ ಮಾಡಿದಿ? ನಾನು ಏನ್ ಮಾಡ್ಲಿ, ನನಗೆ ಪ್ರಾರ್ಥನಾ ಬರವಲ್ದು, ನಾನು ಏನ್ ಮಾಡ್ಲಿ, ವಾಕ್ಯ ಏನ್ ಹೇಳಂದಿ, ನಾನು ಏನ್ ಮಾಡ್ಲಿ, ನನಗೆ ಬಲ ಕಳ್ಕೊಂಡ, ನನಗೆ ಏನ್ ಮಾಡ್ಲಿ, ಎಲ್ಲಾ ಕಡೆಗ್ಲಂತ ಅಂಜಿಕಾದ, ಒಂದು ಅಟ್ಯಾಕ್ ಆದ, ಒಂದು ರೋಗದಾಗ ಆದಿ, ಒಂದು ದೆವ್ವದ ಕಡೆಗೆ ಪ್ರಾಬ್ಲಮ್ ಆದ. ಅಲ್ಲೆಲೂಯ. ಅದ್ರದ್ದು ಏನಿಲ್ಲ, ನೀ ನಂಬಿಗಸ್ತನಾಗಿರು ಅಷ್ಟೇ, ನೀನು ಧೈರ್ಯದಿಂದ ಇರು ಅಷ್ಟೇ.
ಆಮೆನ್. ಹಲ್ಲೆಲೂಯಾ.
ಅನೇಕ ಕಷ್ಟಗಳು ಬಂದ್ರೆ ದೇವರವೆಲ್ಲದರಿಂದ ಬಿಡಿಸುವಾತನಾಗ್ಯಾನ.
ಆಮೆನ್. ಹಲ್ಲೆಲೂಯಾ.
ಅನೇಕ ಪ್ರಾಬ್ಲಮ್ ಬಂದ್ರೆ ದೇವರು ಬಿಡಿಸುವಾತನಾಗ್ಯಾನ. ಆಮೇನ್. ಹಲ್ಲೆಲೂಯಾ. ಕಷ್ಟಗಳು, ನಿನ್ನ ಕಷ್ಟ ದೇವರ ಕಷ್ಟ ಅದ.
ಆಮೆನ್. ಹಲ್ಲೆಲೂಯಾ.
ನಿನ್ನ ಪ್ರಾಬ್ಲಮ್ ದೇವರ ಹೊತ್ಕಕತ್ತನ, ನಿನ್ನ ಚಿಂತೆ ದೇವರ ತಗೊಳಕತ್ತನ. ಅವ್ರ ಹಿಂಗಂದ್ರು, ಇವ್ರ ಹೆಂಗಂದ್ರು, ನಾನು ಹೆಂಗ್ ವಾಕ್ಯ ಸಾರ್ಲಿ, ನನಗೆ ಅವ್ರ ಹಿಂಗ ಆಗಕತ್ತಾರ, ಅವ್ರ ಹಿಂಗ್ ಮಾಡಕತ್ತಾರ, ನಾನು ಹೆಂಗ್ ವಾಕ್ಯ ಹೇಳಲಿ, ನಾನು ಹೆಂಗ್ ಪ್ರಾರ್ಥನೆ ಮಾಡ್ಲಿ, ನಾನು ಏನ್ ಮಾಡ್ಲಿ? ಧೈರ್ಯದಿಂದ ಇರು.
ಆಮೆನ್.
ನೀನು ನಂಬಿಗಸ್ತನಾಗಿದೆ, ನೀನು ಬಿಟ್ಟೋಗ ಮಾತಾಡಬೇಡ, ನೀನು ದೂರ ಹೋಗ್ತೀನಂತ ಮಾತಾಡ್ಬೇಡ, ನಾನು ಬಿಡ್ತೀನಂತ ಮಾತಾಡ್ಬೇಡ. ದೇವರೇ ಅರ್ಥ ಹೇಳ್ತಾ ಇದ್ದಾನೆ, ದೇವರು ನಿನಗೆ ಗೆದ್ದುಸಕ್ಕಾಗಿ ನಿಂದಿರ್ಸ್ಯಾನ.
ಆಮೆನ್.
ಮನುಷ್ಯರ ಕಾಟ ಎಷ್ಟು ನಡೀತದ್ರಿ? ಮನುಷ್ಯನು ಎಷ್ಟು ಮಾತ್ರದವನು, ಮನುಷ್ಯರು ಎಷ್ಟು ಮಾತ್ರದವನು, ನಿನಗೇನು ಮಾಡಕ್ ಸಾಧ್ಯವೇ ಇಲ್ಲ.
ಆಮೆನ್. ಹಲ್ಲೆಲೂಯಾ.
ನಿನ್ನ ಮುಂದೆ ದೂತನಾರ, ಪರಮಾತ್ಮ ದೂತನು ನಿನ್ನ ಮುಂದೆ ಆರ, ದೇವರ ದೂತರ ಕಾವಲು ಕಾಯ್ತಾರ.
ಆಮೆನ್.
ನೀನು ಬಿಟ್ಟೋಗ ಮಾತಾಡಬೇಡ. ದೇವರು ಹೇಳ್ತಾ ಇದ್ದಾನೆ, ಬಿಟ್ಟು ಹೋಗ್ಬಾರ್ದು. ನೀವು ಸಹ ಬಿಟ್ಟು ಹೋಗ್ತೀರಾ?
ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ನುಡಿ ವಾಕ್ಯ. ಸ್ವಾಮಿ, ಓದು ವಾಕ್ಯ ಓದು.
ನಿನ್ನನ್ನು ಬಿಟ್ಟು ನಾವು ಇನ್ಯಾರ ಬಳಿಗೆ ಹೋಗೋಣ?
ಸ್ವಾಮಿ, ನಿನ್ನನ್ನು ಬಿಟ್ಟು ಹೋಗಿ ಇನ್ನೇ ಯಾರ ಬಳಿಗೆ ಹೋಗೋಣ? ಆಮೇನ್, ಹಲ್ಲೆಲೂಯಾ. ವಾಕ್ಯ ಬಿಗಿಡ್ಕೊಂಡಂದ್ರೆ ಆ ಶಬ್ದ ನಿನ್ನ ಬಾಯಿಲಿಂತ ಬರ್ತದ. ಸ್ವಾಮಿ, ನಿನ್ನನ್ನು ಬಿಟ್ಟು ನಾನು ಇನ್ಯಾರ ಬಳಿ ಹೋಗೋದಿಲ್ಲ. ಸ್ವಾಮಿನೇ ಬಿಟ್ರೆ ಇಲ್ಲ ನೀನು. ಸ್ವಾಮಿನೇ ಪರಮಾತ್ಮ ನಿನ್ನ ಜೀವನದ ಕಾರ್ಯ ಮಾಡ್ತಾನ. ಹಲ್ಲೆಲೂಯಾ. ಸ್ವಾಮಿನ ಬಿಡಪ್ಲೇ ಇಲ್ಲ. ಸ್ವಾಮಿ ನಿನಗ ಒಂದು ಅಭಿಷೇಕ ಮಾಡ್ಯಾನ. ಸ್ವಾಮಿ ನಿನಗನು ಒಂದು ವಾಕ್ಯ ಕೊಟ್ಟನ. ಸ್ವಾಮಿ ನಿನಗೆ ವರದಾನ ಕೊಟ್ಟನ. ಸ್ವಾಮಿ ನಿನಗೆ ಒಂದು ಭಾರ ಕೊಟ್ಟನ. ಸ್ವಾಮಿ ನಿನಗೆ ಒಂದು ಸೇವೆ ಕೊಟ್ಟನ. ಸ್ವಾಮಿ ನಿನಗೆ ಒಂದು ಪ್ರಾರ್ಥನದ ಬಲ ಕೊಟ್ಟನ. ಸ್ವಾಮಿ ನಿನಗೆ ಶಕ್ತಿ ಕೊಟ್ಟನ. ಸ್ವಾಮಿ ನಿನಗೆ ಶಾಂತಿ ಕೊಟ್ಟನ. ಪ್ರಪಂಚ ರೀತಿ ಕೊಡೋದು ಶಾಂತಿ ಅಲ್ಲ, ದೇವರ ಕೊಡೋ ಶಾಂತಿ. ಲೋಕದಾಗ ಶಾಂತಿ ಸಿಗೋದಿಲ್ಲ. ಹಲ್ಲೆಲೂಯಾ. ಸ್ವಾಮಿನ ಹಿಡ್ಕೋಬೇಕು ನೀನು. ಸ್ವಾಮಿಗೆ ಮಾತುಗಳು, ವಾಕ್ಯಗಳು ಹಿಡ್ಕೋಬೇಕು ನೀನು. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಬಿಟ್ಟು ಹೋದ್ರೆ ದೇವ್ರ ಏನ್ ಮಾಡ್ತಾನ್ರಿ? ನೀ ನಂಬಿಕೆಸಿ ದೇವರನ್ನ ಸ್ವೀಕಾರ ಮಾಡ್ಕೊಂಡು ಒಂದು ದೇವರ ವಾಗ್ದಾನ ಕೊಟ್ಟನ, ಅದೇ ಪ್ರಚಾರ, ಅದೇ ಪ್ರಾರ್ಥನಾ, ಅದೇ ನೀನು ಪ್ರಾರ್ಥನಾದಾಗ ಇಟ್ಕೊಂಡು ದೇವರು ಏನ್ ಕೇಳ್ತಾನೋ, ಏನ್ ಮಾತಾಡ್ತಾನೋ ಅದ್ರ ತಕ್ಕಂತ ನಡೆಯೋ ಮಗ ನೀನು. ನೀನ್ ಸೇವಕ ಆಗಿರ್ಬೋದು, ಒಂದು ವಿಶ್ವಾಸಿ ಮಗ ಆಗಿರ್ಬೋದು, ಒಂದು ಅಪನಂಬಿಕೆ ಆಗಿ ಕುಂತಿರ್ಬೋದು, ನಂಬಿಕೆ ಕಳ್ಕೊಂಡಿರ್ಬೋದು. ಹಲ್ಲೆಲೂಯಾ. ವಿಶ್ವಾಸ ಕಳ್ಕೊಂಡಿರ್ಬೋದು. ವಿಶ್ವಾಸ ಕಳ್ಕೊಂಡ್ರೆ ವಿಶ್ವಾಸ ಕೊಡ್ತಾನ, ದೇವರಿಗೆ ಸ್ತೋತ್ರ. ನಂಬಿಕೆ ಕಳ್ಕೊಂಡ್ರೆ ನಂಬಿಕೆ ಕೊಡ್ತಾನ, ದೇವರಿಗೆ ಸ್ತೋತ್ರ. ಬಲ ಕಳ್ಕೊಂಡ್ರೆ ಬಲ ಕೊಡ್ತಾನ, ಅಭಿಷೇಕ ಕಳ್ಕೊಂಡ್ರೆ ಅಭಿಷೇಕ ಕೊಡ್ತಾನ, ದೇವರಿಗೆ ಸ್ತೋತ್ರ. ಬಿಟ್ಟು ಹೋಗಿದ್ರೆ ಏನೂ ಸಿಗೋದಿಲ್ಲ. ವಾಕ್ಯ ನಿನ್ನ ಜೀವನದಾಗ ಆದ, ಧೈರ್ಯದಿಂದ ಇರು. ಅವ್ರು ಹಿಂಗ ಅನ್ನಕತ್ತಾರ, ಹಂಗ ನೋಡಕತ್ತಾರ, ಹಂಗ ಮಾಡಕತ್ತಾರ, ಇಲ್ಲ, ಯಾರ್ದು ನಿನ್ನ ಜೀವನದಾಗ ಏನ್ ಆಗಪ್ಲೆ ಸಾಧ್ಯನೇ ಇಲ್ಲ. ನಿನ್ನ ದೇವರು ನಿನಗಾಗಿ ನಿಂದ್ರಸ್ಯಾನ. ನಿನ್ನ ದೇವರು ನಿನಗಾಗಿ ಕೊಟ್ಟನ. ನಿನ್ನ ದೇವರು ನಿನಗೇ ಅಂತ ನೇಮಕ ಮಾಡ್ಯಾನ. ಆಮೇನ್, ಹಲ್ಲೆಲೂಯಾ. ನೀನು ಬಿಟ್ಟು ಹೋಗದ ಮಾತಾಡಬಾರ್ದು. ಆಮೇನ್, ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಹಿಡ್ಕೊಂಡು ದೇವರ ಹತ್ರ ಮಾತಾಡು. ನಿತ್ಯ ಜೀವನದ ವಾಕ್ಯ ದೇವರ ಬಳಿ ಆದ. ಹಲ್ಲೆಲೂಯಾ. ಪೇತ್ರ ನಂದವನೇ, ಪೇತ್ರ ನಂದಾತನೇ ಒಂದ್ ದಿವ್ಸ ಬಿಟ್ಟೋದ. ಗೊತ್ತಿಲ್ಲ ಅಂತಂದ. ನಾನು ದೇವರನ್ನ ಗೊತ್ತಿಲ್ಲ ಅಂತಂದ ವ್ಯಕ್ತಿ ನಿತ್ಯ ಜೀವನದ ವಾಕ್ಯ ಉಂಟು ಅಂತ ಆತನಿಗೆ ಗೊತ್ತು. ಒಂದು ಸಮಯ ಬಂತು, ಆ ಸಮಯ ಬಂದಾಗ ನನಗೆ ಗೊತ್ತಿಲ್ಲ ಯೇಸು ಅಂದ. ಹಲ್ಲೆಲೂಯಾ. ಆದ್ರೆ ಮತ್ತೆ ಪಶ್ಚಾತ್ತಾಪ ಪಟ್ರೆ ಮತ್ತೆ ದೇವರು ಮಹಾಕೃಪೆಯಿಂದ ಸೇರಿಸ್ಕೊಂಡ. ದೇವರು ಮತ್ತೆ ಬಲ ಕೊಟ್ಟ, ಮತ್ತೆ ಶಕ್ತಿ ಕೊಟ್ಟ, ಮತ್ತೆ ವರದಾನ ಕೊಟ್ಟ, ಮತ್ತೆ ಧೈರ್ಯ ಕೊಟ್ಟ, ಮತ್ತೆ ಬಲ ಕೊಟ್ಟ. ಕಳ್ಕೊಂಡದ್ದು ದೇವರು ಕೊಟ್ಟ.
ಈಗ ನಿನಗೆ ಅನ್ಸಕತ್ತದ ನಾವಲ್ಲ ಇಲ್ಲ. ವಾಕ್ಯಗಳ ನುಡಿ, ವಾಕ್ಯಗಳು ಹಿಡ್ಕ, ದೇವರು ನಿನ್ನ ಕಳ್ಕೊಂಡದ್ದು ದೇವರು ನಿನಗ ಕೊಡ್ತಾನ.
Amen. Hallelujah.
ವಾಕ್ಯಗಳು ನುಡಿಬೇಕು ನೀನು. ನಿನಗೆ ಕಳ್ಕೊಂಡದ್ದು ದೇವರು ಕೊಡ್ತಾನ. ಆ ಸಮಯ ಒಂದು ಭಯ ಬಂತು, ಭಯ ಪಡ್ಬಾರ್ದು. ಆ ಸಮಯ ಬಂತು, ಅಂಜಿಕೆ ಬಂತು, ಅಂಜಬಾಡ್ರಿ. ಆ ಸಮಯ ಬಂತು, ನಿನ್ನ ನೋಡಿ ಹೋಗ್ಯಾರ, ಏನ್ ಪರವಾಗಿಲ್ಲ. ದೇವರು ನೋಡಕತ್ತಾನ. ಅವ್ರ ಕಣ್ಣು ಎಷ್ಟದವ್ರು, ಆ ಮನುಷ್ಯ ಎಷ್ಟು ಮಾತ್ರದವನು, ಅವ್ರು ಎಷ್ಟು ಮಾತ್ರದವನು. ದೆವ್ವ ನಿನಗೆ ಸತಾಸಕತ್ತದ, ರಾಕ್ಷಸಿ ಸತಾಸಕತ್ತದ, ಇವ್ರು ಸತಾಸಕತ್ತಾರ, ಅವ್ರು ಸತಾಸಕತ್ತಾರ, ಯಾರು ನಿನ್ನ ಮುಂದೆ ನಿಂದಲಾರ್ದಂಗ ದೇವರು ಮಾಡ್ತಾನ.
Amen. Hallelujah.
Hallelujah. ಒಂದು ಯಾವ ಕೇಡು ನಿನಗೆ ಬರೋದಿಲ್ಲ. ಒಂದು ದೆವ್ವ, ಮಾಟ, ಮಂತ್ರ, ತಂತ್ರ, ಮಂತ್ರ, ಯಾವ ವಚ್ಕಿಟ್ಟು ಕಣ್ಣು, ವೈರಿ ಕಣ್ಣು ನಿನ್ನ ತಂಟೆಕ ಬರೋದಿಲ್ಲ. ಯಾಕಂದ್ರೆ ನೀನು ದೇವರ ಮಗ.
Amen. Hallelujah.
ನೀನು ತೆಳಗ ಬೀಳವನಲ್ಲ, ತೆಳಗೆ ಬಿದ್ದೋರ್ನ ಎತ್ತವನು.
Amen. Hallelujah.
ನೀನು ತೆಳಗ ಬೀಳವನಲ್ಲ, ತೆಳಗ ಬಿದ್ದೋರ್ನ ಕೈ ಹಿಡಿಯವನು.
ದೇವರಿಗೆ ಸ್ತೋತ್ರ.
ಹಾಲೆಲೂಯ. ನೀನು ಬೀಳಕ್ಕಾಗಿ ದೇವರು ನಿನಗೆ ಆರಿಸ್ಕೊಂಡಿಲ್ಲ, ಬಿದ್ದೋರಿಗೆ ಎತ್ತದಕ್ಕ ಆರಿಸ್ಕೊಂಡ.
ದೇವರಿಗೆ ಸ್ತೋತ್ರ.
ನಿತ್ಯ ಜೀವನದ ವಾಕ್ಯ ನೀನು ತಿಳ್ಕೊಂಡು ತಪ್ಪು ಮಾಡೋದು ತಪ್ಪು. ನಿತ್ಯ ಜೀವನದ ವಾಕ್ಯ ನಿನ್ನ ಒಳಗಡೆ ಆವ.
ಆಮೇನ್.
ಬಿಟ್ಟು ಹೋಗದ ಮಾತು ಬರಬಾರ್ದು.
ಹಲ್ಲೆಲೂಯಾ.
ದೇವರು ಏನ್ ಹೇಳ್ತದೆ? ಬಿಟ್ಟು ಹೋಗ್ತೇನೋ. ದೇವರ ಆತ್ಮನ ಹೇಳ್ತಾ ಇದ್ದಾನೆ, ಬಿಟ್ಟು ಹೋಗ್ತೇನೋ. ದೇವರು ಹೇಳ್ತಾ ಇದ್ದಾನೆ, ಬಿಟ್ಟು ಹೋಗ್ತೇನೋ.
ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಧೈರ್ಯದಿಂದ ಅಂಜಬೇಡ. ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ನೆರವೇರ್ಲಿ ಅಂತ ಪ್ರಾರ್ಥಿಸು.
ಪರಲೋಕದ ಒಡೆಯ, ನಿಮಗೆ ಸ್ತೋತ್ರವಾಗಲಿ.
ಸ್ತೋತ್ರ ರಾಜ ಯೇಸುವೇ, ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ಅಪ್ಪ ಸ್ವಾಮಿ ಕರ್ತನೆ ಯೇಸು, ಇದನ್ನು ನೋಡಿ ನೀವು ಸಹ ಹೋಗಬೇಕೆಂದಿದ್ದೀರಾ ಎಂದು ಸ್ವಾಮಿ ಕೇಳಿದ ರಾಜ ಸ್ವಾಮಿ, ನಿನ್ನ ಬಿಟ್ಟು ನಾವು ಇನ್ಯಾರ ಬಳಿಗೆ ಹೋಗೋಣ?
ಯೇಸು ಮಸಿಯ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ನಿನ್ನಲ್ಲಿ ನಿತ್ಯ ಜೀವನದ ವಾಕ್ಯಗಳು ಉಂಟು ಮಾಡುವ ವಾಕ್ಯಗಳು ಉಂಟು ಅಂತ ಹೇಳಿದ ರಾಜ್ಯ ಹೌದು ಕರ್ತನೆ.
ಯೇಸುವೇ ಯೇಸು ಮಸಿಯ ಸ್ತೋತ್ರ.
ನಿನ್ನಲ್ಲಿ ನಿತ್ಯ ಜೀವನ ಉಂಟು ಮಾಡುವ ವಾಕ್ಯಗಳು ಉಂಟು ಕರ್ತನೆ.
ಯೇಸುವೇ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ನೀ ನಿತ್ಯದ ದೇವರಾಗಿದ್ಯಪ್ಪ, ನಿನಗೆ ಸ್ತೋತ್ರವಾಗಲಿ.
ಸ್ತೋತ್ರ.
ನಿನ್ನ ಮಗನು ನಿನ್ನ ಮಗಳು ಸ್ವಾಮಿ ಬಲ ಕಳ್ಕೊಂಡ ಸಮಯದಲ್ಲಿ ರಾಜ, ಈ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸಿಯ ಸ್ತೋತ್ರ.
ಈ ವಾಕ್ಯದ ಮುಖಾಂತರ ನೀನು ಮಾತಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ನಿನ್ನ ಬಿಟ್ಟು ನಾವು ಹೋಗ್ಬಾರ್ದು ರಾಜ್ಯ. ನಾವು ನಿನ್ನ ಒಳಗಡೆ ಆಗ್ಬೇಕು, ನೀನ್ ನಮ್ಮ ಒಳಗಡೆ ಆಗ್ಬೇಕು ತಂದೆ.
ಯೇಸು ಸ್ತೋತ್ರ.
ನಿತ್ಯ ಜೀವನದ ವಾಕ್ಯಗಳು ನಾವು ಬಿಗಿಯಾಗಿ ಹಿಡ್ಕೊಂಡು ನಾವು ನಂಬಿಗಸ್ತರಾಗಿ ದೇವರಿಗಾಗಿ ಕಾಯುವಂತ ಮಕ್ಕಳಾಗ್ಬೇಕು ರಾಜ್ಯ. ಪ್ರತಿಯೊಬ್ಬರು ನಿನ್ನ ಮಗನು ನಿನ್ನ ಮಗಳಿಗೆ ಧೈರ್ಯ ಕೊಟ್ಟು, ಬಲ ಕೊಟ್ಟು, ಶಕ್ತಿ ಕೊಟ್ಟು ಕರ್ತನೆ ಅಪ್ಪ, ನಿನ್ನ ಮಕ್ಕಳಿಗೆ ನಿಂದ್ರಿಸು ರಾಜ್ಯ. ಈ ವಾಕ್ಯದ ಮುಖಾಂತರ ಪ್ರತಿಯೊಬ್ಬರ ಮನಸ್ಸು ದೃಢವಾಗಿ ನಿಲ್ಲಲಿ ಸ್ವಾಮಿ, ಸ್ಥಿರವಾಗಿ ನಿಲ್ಲಲಿ ಕರ್ತನೆ. ಮನಸ್ಸು ಕಳವಳ ಬೇಡ ಕರ್ತನೆ, ಕಳವಳ ಮನಸ್ಸಿಗೆ ಸಂತೈಸಿ ಕರ್ತನೆ. ಈ ವಾಕ್ಯ ಪ್ರತಿಯೊಬ್ಬರ ಜೀವನದಲ್ಲಿ ನೆರವೇರ್ಲಿ, ಪ್ರತಿಯೊಬ್ಬರ ಆಶೀರ್ವಾದವಾಗ್ಲಿ ಕರ್ತನೆ. ಸ್ತೋತ್ರ. ಪ್ರತಿಯೊಬ್ಬರ ಮನಸ್ಸಿಗೆ ಸಮಾಧಾನ ಕೊಡು ತಂದೆ. ಸ್ತೋತ್ರ. ನೀ ಅದೇ ತರ ಮಾಡ್ತದಕ್ಕಾಗಿ ಸ್ತೋತ್ರ. ಯೇಸುವಿನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ.
ಆಮೆನ್.
ಆಮೇನ್, ಆಮೇನ್, ಆಮೇನ್.
Praise the Lord, praise the Lord, praise.